ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಜೀವನದಲ್ಲಿ ಕೆಲವೊಮ್ಮೆ ತುಂಬ ಅನಿರೀಕ್ಷಿತ ಸಮಯದಲ್ಲಿ ಹೊಸ ವಿಚಾರದ ಹೊಳಪು ಬಂದ್ಬಿಡ್ತವೆ, ಹೊಸ ಬೆಳಕು ಬಂದ್ಬಿಡ್ತದೆ. ನನಗೆ ಹತ್ತಾರು ಬಾರಿ ಹೀಗಾದದ್ದು ಉಂಟು. ಕಲ್ಪನೆ ಮಾಡ್ಕೊಳ್ಳಿ, ನೀವು ರೈಲ್ ನಿಲ್ದಾಣಕ್ಕೆ ಸರಿಯಾದ ಸಮಯಕ್ಕೆ ಹೋಗ್ತೀರಿ, ಇನ್ನೇನು ಟ್ರೈನ್ ಬರ್ತದೆ ಅಂತ ಕಾಯ್ತಾ ಇರ್ತೀರಿ. ಆಗೊಂದು ಘೋಷಣೆ ಬರುತ್ತೆ, ರೈಲು 1.5 ಗಂಟೆ ತಡವಾಗಿ ಬರ್ತದೆ. ಅವಾಗೇನು ಮಾಡ್ತೀರಿ? ಮನೆಗೆ ಹೋಗಿ ವಾಪಸ್ ಬರೋದಕ್ಕಾಗೋಲ್ಲ. ಇದೇ ರೀತಿ ವಿಮಾನ ನಿಲ್ದಾಣಕ್ಕೆ ಹೋದಾಗ ವಿಷಯ ಅನೌನ್ಸ್ ಆಗ್ತದೆ, ದಟ್ಟ ಮಂಜಿನಿಂದಾಗಿ ವಿಮಾನ ಪ್ರಯಾಣ 2 ಗಂಟೆ ವಿಳಂಬ ಆಯಿತು. ಏನು ಮಾಡ್ತೀರಿ? ಸಾಮಾನ್ಯವಾಗಿ ಬಹಳಷ್ಟು ಜನ ಗೊಣಕೊಂಡು ಬೇಜಾರು ಮಾಡಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಚಹಾ ಕುಡಿದು ಸಮಯ ಕಳೀತಾರೆ. ಆದರೆ ಇದೊಂದು ಅತ್ಯಂತ ಸುಂದರವಾದ ಅವಕಾಶ. ನನಗನ್ಸಿದ್ದು ಹೀಗೆ, ಒಂದು ಮೂಲೆಯಲ್ಲಿ ಕುರ್ಚಿ ಹಿಡಿದು ಕೂತ್ಕೊಂಬಿಡಿ, ಅಲ್ಲಿ ಓಡಾಡುವ ಜನರನ್ನು ಗಮನಿಸಿ, ಅವ್ರ ಮಾತುಕತೆ, ಅವಸರದ ಓಡಾಟ, ಮುಖದಲ್ಲಿ ಆತಂಕ, ಕೆಲವ್ರ ಮುಖದಲ್ಲಿ ನಗೆ, ವಯಸ್ಸಾದವ್ರ ಕಷ್ಟ, ಮಕ್ಕಳ ಆಟ, ಇವೆಲ್ಲ 100 ಕತೆ ಹೇಳಲ್ವಾ? ನೀವು ನೋಡಿ, ಫೋನ್ ಹಿಡ್ಕೊಂಡು ಮಾತಾಡ್ತಿರ್ತಾರೆ, ಮೂಲೆಯಲ್ಲಿ ಮೊಬೈಲ್ ಹಿಡ್ಕೊಂಡು ನಗ್ನಗ್ತಾ ಇರ್ತಾರೆ, ಏನೋ ಮಾತಾಡ್ತಿರ್ತಾರೆ, ಇನ್ನೊಬ್ರು ಯಾರೋ ಕೋಪ ಮಾಡ್ಕೊಂಡು ಕೈ ಕೈ ಮಾಡಿ ಮಾತಾಡ್ತಿರ್ತಾರೆ. ಇವೆಲ್ಲ ನಮ್ಮ ಜೀವನಕ್ಕೆ ಒಂದಿಷ್ಟು ಬೆಳಕು ಚೆಲ್ತಾವಲ್ಲ, ನೋಡ್ತಿರ್ಬೇಕು ಅದನ್ನು. ಒಂದ್ಸಲ ನಾನು ಬಾಗಲಕೋಟೆ ರೈಲ್ ನಿಲ್ದಾಣಕ್ಕೆ ಬಂದಾಗ ರೈಲ್ ಬರೋ ತಡ ಅಂತ ಗೊತ್ತಾಯ್ತು. ಸರಿ, ಇನ್ನೇನು ಮಾಡೋದು, ಪ್ಲ್ಯಾಟ್ಫಾರ್ಮಲ್ಲಿ ಒಂದು ತುದಿಯಲ್ಲಿ ಕುರ್ಚಿ ಆರಿಸ್ಕೊಂಡು ಕೂತ್ಕೊಂಡೆ. ಅಲ್ಲಿ ಕೆಲವೊಂದು ಪ್ರವಾಸಿಗಳು ಮಕ್ಕಳು ಆಟ ಆಡ್ತಿದ್ರು. ನಿಲ್ದಾಣದ ಒಂದು ಬದಿಯೊಳಗೆ ಒಂದು ಜೋಡಿ ರೈಲ್ ಹಳಿಯಿದ್ದು. ಅದು ರೈಲ್ ಬರುವಂಥದ್ದಲ್ಲ, ಯಾವಾಗಲೂ ಬೋಗಿ ಬದಲಾಯಿಸೋದಕ್ಕೆ ಅಂತ ಒಂದು ಎಕ್ಸ್ಟ್ರಾ ಹಳಿ ಇಟ್ಟಿರ್ತಾರೆ. ಅಲ್ಲೇನು ಅಪಾಯ ಇಲ್ಲ, ಯಾರೂ ಬರೋರಲ್ಲ. ಒಂದು ಪುಟ್ಟ ಹುಡುಗ, 5 ವರ್ಷದ ಮಗು ಅವನು, ಹಳಿ ಮೇಲೆ ನಡ್ಕೊಂಡು ಹೋಗಬೇಕು ಅಂತ ನಾವೆಲ್ಲ ಮಾಡಿದ್ದು ಉಂಟಲ್ವಾ, ಹಳಿಗಳು ಸಿಕ್ಕರೆ ಹಳಿ ಮೇಲೆ ಒಂದೇ ಮೇಲೆ ಬ್ಯಾಲೆನ್ಸ್ ಮಾಡ್ಕೊಂಡು ಹಿಂಗೆ ನಡೆಯೋಕೆ ಪ್ರಯತ್ನ ಮಾಡಿದ್ವಲ್ಲ, ಆ ಹುಡುಗ ಅದು ಮಾಡ್ತಿತ್ತು. 2 ಹೆಜ್ಜೆ ಇಡೋನು, 3ನೇ ಹೆಜ್ಜೆ ಕೆಳಗೆ ಬರ್ತಿತ್ತು, ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬರ್ತಿತ್ತು. ಪಕ್ಕದಲ್ಲೇ ಕುಳಿತಿದ್ರಲ್ಲ ಅವ್ರ ಅಪ್ಪ ಅಮ್ಮ, ಅದು ನೋಡ್ತಾ ಇದ್ರು. 5-6 ಬಾರಿ ಆ ಹುಡುಗ ಹಿಂಗೆ ಹೋಗೋದು, ಜೋಲಿ ತಪ್ಪೋದು, ಕೆಳಗೆ ಬರೋದು. ಆದಾಗ ಆ ಮಗುವಿನ ತಂದೆ ಏನು ಮಾಡಿದ್ರು ಗೊತ್ತಾ? ಭಾಳ ಒಳ್ಳೆ ಕೆಲಸ ಮಾಡಿದ್ರು. ತಮ್ಮ ಇನ್ನೊಬ್ಬ ಮಗುವನ್ನ ಕರ್ಕೊಂಡು ಹೋದ್ರು. ಆ ಮಗುವಿಗೆ ಈ ಇದಕ್ಕಿಂತ ಒಂದು 2 ವರ್ಷ ಹೆಚ್ಚಿರ್ಬೇಕಪ್ಪ. ಇಬ್ಬರು ಮಕ್ಕಳನ್ನ ಒಂದೊಂದು ಹಳಿ ಮೇಲೆ ನಿಲ್ಲಿಸಿದ್ರು ಸಮಾಂತರವಾಗಿ. ಕಣ್ಮುಂದ್ ಚಿತ್ರ ಬರ್ಬೇಕು ನಿಮಗೆ. ಒಂದು ಹಳಿ ಮೇಲೆ ಒಂದು ಮಗು, ಇನ್ನೊಂದು ಹಳಿ ಮೇಲೆ ಇನ್ನೊಂದು ಮಗು. ಇಬ್ಬರಿಗೂ ಕೈ ಹಿಡ್ಕೊಳ್ಳೋಕೆ ಹೇಳಿದರು. ಆ ಹುಡುಗನ ಬಲಗೈ, ಈ ಹುಡುಗನ ಎಡಗೈ, ಇಬ್ಬರು ಹಿಡ್ಕೊಂಡು ನಡೀರಿ ಈಗ ಅಂದರು. ನಡುವೆ ಕೈ ಹಿಡ್ಕೊಂಡಿದ್ರಲ್ಲ, ಸರ ಸರ ಹುಡುಗರು ನಡೆಯೋಕೆ ಶುರು ಮಾಡಿದ್ರು. ನಡಿಗೆ ತುಂಬ ಸರಾಗಾಗಿತ್ತಲ್ಲ, ಇಬ್ಬರು ಸಮತೋಲನ ತಪ್ಪಲಿಲ್ಲ. ಯಾಕಂದ್ರೆ ಒಬ್ಬ ತಪ್ಪಿದ್ರೆ ಇನ್ನೊಬ್ಬನ ಕೈ ಆಧಾರ ಆಗಿತ್ತು. ಒಬ್ಬರು ಒಬ್ಬರಿಗೆ ಪೂರಕವಾಗಿ ನಡೆದಾಗ ಇಬ್ಬರದು ಜೋಲಿ ತಪ್ಪಲಿಲ್ಲ. ಮಕ್ಕಳು ಅಷ್ಟು ದೂರ ಹೋಗಿ ನಗನಗ್ತಾ ಮರಳಿ ಬಂದರು. ತುಂಬ ಸಂತೋಷ. ಓಕೆ, ಅದು ನೋಡಿದಾಗ ಅನಿಸ್ತು, ಎಲ್ಲ ನಮ್ಮ ಜೀವನನೂ ಹೀಗೆ ಅಲ್ವಾ, ಎಲ್ಲಾನು ನಾನೇ ಮಾಡ್ತೀನಿ ಅಂತ ಹೊರಟಾಗ ನನ್ನ ಮೇಲೆ ಒತ್ತಡ ಹೆಚ್ಚಾಗತ್ತೆ, ನನ್ನ ತಲೆಯಲ್ಲಿರುವಂಥ ಸಮತೋಲನ ತಪ್ಪಿ ಹೋಗುತ್ತೆ. ಇನ್ನೊಬ್ಬ ಸಮಾನ ಮನಸ್ಸು ಜೋಡಿ ನಾವು ಸೇರಿ ನಡೆದಾಗ, ಒಬ್ರಿಗೊಬ್ರಿಗೆ ಪೂರಕವಾಗಿ ಕೆಲಸ ಮಾಡಿದಾಗ ಕೆಲಸ ಹಗರಾಗ್ತದೆ, ಕರ್ತವ್ಯ ಭಾರ ಅನಿಸೋದಿಲ್ಲ. ದಯವಿಟ್ಟು ಸ್ನೇಹಿತರೆ ಗಮನಿಸಿ, ನಾವೆಲ್ಲ ಮಾತಾಡ್ತೀವಿ ಇಂಡಿಪೆಂಡೆನ್ಸ್ ಇಂಡಿಪೆಂಡೆನ್ಸ್, ಸ್ವತಂತ್ರತೆ ಅಂತ ಮಾತಾಡ್ತೀವಿ. ಸಂಪೂರ್ಣ ಸ್ವತಂತ್ರತೆ ಅನ್ನೋದು ಈ ಜೀವನದಲ್ಲಿ ಇಲ್ಲ, ಇರೋಕ್ಕೆ ಸಾಧ್ಯವೂ ಇಲ್ಲ. ನೀವು ಬದುಕಿದ್ರೆ 100 ಜನರ ಸಹಕಾರದಿಂದ ಬದುಕಿದ್ದು. ಅದೇನಿದ್ರೂ ಪರಸ್ಪರ ಅವಲಂಬನೆ. ಈ ಪರಸ್ಪರ ಅವಲಂಬನೆ, ವಿಶ್ವಾಸ, ನಂಬಿಕೆಗಳಲ್ಲೇನೆ ಜೀವನದ ಮಾಧುರ್ಯ ಕಾಣಿಸುವಂಥದ್ದು. ಋಗ್ವೇದದ ಮಾತು, ಸಂಗಚ್ಛದ್ವಂ ಸಂಗ್ವದದ್ವಂ ಸಮವಮನಾಂಸಿ ಜಾನತಾಂ, ಇದರ ಮೂಲ ಆಶೆ ಇದೆ. ನಾವು ಒಟ್ಟಿಗೆ ನಡೆಯೋಣ, ಒಟ್ಟಿಗೆ ಮಾತಾಡೋಣ, ನಮ್ಮ ಮನಸ್ಸುಗಳು ಒಗ್ಗೂಡಿರಲಿ. ನಮ್ಮ ಸಂಘ ಜೀವನದ ಮೂಲ ಚಿಂತನೆ ಇದು. ಯಾವಾಗ ಹಂಚಿಕೊಂಡು ಬದುಕ್ತೇವೋ ಬದುಕು ಹಗರಾಗ್ತದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.